ಶ್ರೇಷ್ಠ ಕಿತ್ತಾಟ. ಒಂದು ದಿನ ಅಕ್ಬರ್ ಬಾದಶಾ ತನ್ನ ಆಸ್ಥಾನದಲ್ಲಿ ಪಂಡಿತರೊಂದಿಗೆ ಕುಳಿತು ಚರ್ಚೆ ಮಾಡುತ್ತಿದ್ದನು. ಅವನ ಮನಸ್ಸಿನಲ್ಲಿ ಬೀರ್ಬಲನ ಬುದ್ಧಿವಂತಿಕೆಯನ್ನು ಪರೀಕ್ಷಿಸುವ ಚಂಚಲತೆ ಉಂಟಾಗಿತ್ತು. ಮಗು, ಕಾಯಿ ಮತ್ತು ಹಲ್ಲು ಇವುಗಳಲ್ಲಿ ಯಾವುದು ಶ್ರೇಷ್ಠ ಎಂದು ಅಕ್ಬರ್ ಕೇಳಿದನು. ಮೊದಲ ಪಂಡಿತನು ಉತ್ಸಾಹದಿಂದ ಉತ್ತರಿಸಿದನು, ಖಾವಂದ್, ಗಂಡು ಮಗು ಶ್ರೇಷ್ಠ, ಅದು ರಾಜಕುಮಾರನಾಗಿ ರಾಜ್ಯವನ್ನು ರಕ್ಷಿಸುತ್ತದೆ, ಸಿಂಹಾಸನವನ್ನು ಆಶ್ರಯಿಸುತ್ತದೆ. ಅಕ್ಬರ್ ಹೊಗಳಿದನು, ಆದರೆ ಮುಂದುವರೆದನು. ಎರಡನೇ ಪಂಡಿತನು ಹೇಳಿದನು, ತೆಂಗಿನಕಾಯಿ ಶ್ರೇಷ್ಠ ಖಾವಂದ್. ಅದು ದೇವರ ಪೂಜೆಗೆ ಬಳಸುತ್ತದೆ, ನಾರಿಯಲ್ ನೀರು ಆರೋಗ್ಯಕ್ಕೆ ಒಳ್ಳೆಯದು. ಅಕ್ಬರ್ ನಗುತ್ತಾ ಕೇಳಿದನು. ಮೂರನೇ ಪಂಡಿತನು ಹೇಳಿದನು, ಆನೆಯ ಹಲ್ಲು ಶ್ರೇಷ್ಠ, ಅದರಿಂದ ಚಿನ್ನದ ಆಭರಣಗಳು, ಆಟಿಕೆಗಳು ತಯಾರಾಗುತ್ತವೆ. ಅದು ಸೌಂದರ್ಯ ಮತ್ತು ಕಲೆಗೆ ಆಧಾರ. ಈಗ ಬೀರ್ಬಲನ ತಿರುಗುಬಾಟು ಬಂದಿತು. ಅವನು ಶಾಂತವಾಗಿ ಕುಳಿತು ತನ್ನ ಕೈಯಲ್ಲಿ ಚಿನ್ನದ ಉಂಗುರವನ್ನು ಹಿಡಿದುಕೊಂಡಿದ್ದನು. ಅಕ್ಬರ್ ಅವನಿಗೆ ಗಮನಹರಿಸಿ ಕೇಳಿದನು, ಬೀರ್ಬಲ್, ನೀನು ಏನು ಹೇಳುವೆ? ಬೀರ್ಬಲನು ನಗುತ್ತಾ ಉತ್ತರಿಸಿದನು, ಖಾವಂದ್, ಪಂಡಿತರ ಉತ್ತರಗಳು ತಪ್ಪು. ಮಗುಗಳಲ್ಲಿ ಗೋಮಾತೆಯ ಮಗ ಬಸವಣ್ಣ ಶ್ರೇಷ್ಠ, ಅವನಿಲ್ಲದೆ ಅನ್ನದಾನವಿಲ್ಲ, ಹಸಿವು ಬೀಳುತ್ತದೆ, ಜೀವನ ನಿಲ್ಲುತ್ತದೆ. ಕಾಯಿಗಳಲ್ಲಿ ಹತ್ತಿಕಾಯಿ ಶ್ರೇಷ್ಠ, ಅದು ಬಟ್ಟೆಯಾಗಿ ಮಾನಸಮ್ಮಾನ ಕಾಪಾಡುತ್ತದೆ, ದೇಹವನ್ನು ಸಂರಕ್ಷಿಸುತ್ತದೆ. ಹಲ್ಲುಗಳಲ್ಲಿ ನೇಗಿಲ ಹಲ್ಲು ಶ್ರೇಷ್ಠ, ಅದು ಆಹಾರವನ್ನು ಕಚ್ಚಿ ಜೀವಕ್ಕೆ ಶಕ್ತಿ ನೀಡುತ್ತದೆ. ಅಕ್ಬರ್ ಆಶ್ಚರ್ಯದಿಂದ ಚಪ್ಪಾಳೆ ತಟ್ಟಿದನು. ಪಂಡಿತರು ಮುಖವನ್ನು ತಗ್ಗಿಸಿಕೊಂಡರು. ಆದರೆ ಅಕ್ಬರ್ನ ಪರೀಕ್ಷೆ ಮುಗಿಯಲಿಲ್ಲ. ಇದೊಂದು ಮಗು, ಕಾಯಿ, ಹಲ್ಲುಗಳಲ್ಲಿ ಶ್ರೇಷ್ಠ ಯಾವುದು? ರಾಜರಲ್ಲಿ ಶ್ರೇಷ್ಠ ಯಾರು? ಗುಣಗಳಲ್ಲಿ ದೊಡ್ಡದು ಯಾವುದು ಎಂದು ಮತ್ತೆ ಕೇಳಿದನು. ಪಂಡಿತರು ತ್ವರಿತವಾಗಿ ಹೇಳಿದರು, ನೀವೇ ಶ್ರೇಷ್ಠ ರಾಜ ಖಾವಂದ್. ಗುಣಗಳಲ್ಲಿ ವಿದ್ಯೆ ದೊಡ್ಡದು. ಬೀರ್ಬಲನು ಹೊಸದೊಂದು ಚಿನ್ನದ ಉಂಗುರವನ್ನು ತೋರಿಸಿ ಹೇಳಿದನು, ರಾಜರಲ್ಲಿ ಮೇಘರಾಜ ಶ್ರೇಷ್ಠ ಖಾವಂದ್. ಅವನ ಮಳೆಯಿಲ್ಲದೆ ಬೆಳೆ ಬರದು, ಬಸವಣ್ಣ ಆಹಾರ ನೀಡದು, ರಾಜ್ಯದ ಖಜಾನೆ ಖಾಲಿಯಾಗುತ್ತದೆ. ಗುಣಗಳಲ್ಲಿ ಧೈರ್ಯ ದೊಡ್ಡದು. ಧೈರ್ಯದಿಂದ ಯಾವ ಶತ್ರುವನ್ನು ಗೆಲ್ಲಬಹುದು, ರಾಜ್ಯವನ್ನು ನಿರ್ವಹಿಸಬಹುದು. ಅಕ್ಬರ್ ಖುಷಿಯಿಂದ ಉದ್ಗ್ರಹಿಸಿ ಶಬಾಸ್ ಬೀರ್ಬಲ್ ಎಂದು ಕರೆದನು. ಬೀರ್ಬಲನಿಗೆ ಚಿನ್ನದ ಉಂಗುರವೊಂದು ಮತ್ತು ದರ್ಜನ ಚಿನ್ನದ ನಾಣ್ಯಗಳನ್ನು ಉಡುಗೊರೆಯಾಗಿ ಕೊಟ್ಟನು. ಪಂಡಿತರು ಅಸೂಯೆಯಿಂದ ನೋಡುತ್ತಿದ್ದರು. ಈ ಕಥೆಯ ಮೂಲಕ ಬೀರ್ಬಲನ ಜಾಣ್ತನವು ಸರಳ ಚಿಂತನೆಯ ಮಹತ್ವ ಮತ್ತು ಸತ್ಯದ ಶಕ್ತಿಯನ್ನು ತೋರಿಸುತ್ತದೆ. ಅಕ್ಬರ್ ಬೀರ್ಬಲನನ್ನು ತನ್ನ ಅತ್ಯಂತ ನಂಬಿಕಸ್ಥನಾಗಿ ಗುರುತಿಸಿದನು. ಈ ರೀತಿ ಬುದ್ಧಿವಂತಿಕೆಯಿಂದ ಬೀರ್ಬಲ ಅನೇಕ ಸಂದರ್ಭಗಳಲ್ಲಿ ರಾಜ್ಯಕ್ಕೆ ಸೇವೆ ಸಲ್ಲಿಸಿದನು. ಮಕ್ಕಳು ಈ ಕಥೆಯಿಂದ ಜೀವನದಲ್ಲಿ ಸರಳತೆ ಮತ್ತು ಜ್ಞಾನದ ಮೌಲ್ಯವನ್ನು ಕಲಿಯಬಹುದು.